ಇಷ್ಟು ಇಂಪಾರ್ಟೆಂಟ್ ಹಾರ್ಟ್ ಆಫ್ the ಸಿಟಿಯಲ್ಲಿರುವಂಥ ಈ ಜಂಕ್ಷನಲ್ಲಿ ಕೂಡ ಒಂದು ರೋಡಿನ ಸರಿ ಮಾಡಿ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದರೆ that is actually ಹೇಳಬೇಕಾದ್ರೆ ಅದೊಂದು ಸೋಲು.
ಒಂದು ಸಾರಿ ಗುಂಡಿಗೆ ಬಿದ್ದರೆ ಮತ್ತೆ ಹಣ ಖರ್ಚು ಮಾಡ್ಬೇಕಂದ್ರೆ ಮೂರರಿಂದ ನಾಲ್ಕು ಸಾವಿರ ಐದು ಸಾವಿರ ಖರ್ಚಾಗ್ತದೆ ಹಣ.
ಡಿಪಾರ್ಟ್ಮೆಂಟಿಗೆ ಬೈತಾರೆ, ಕಾರ್ಪೊರೇಷನ್ಗೆ ಬೈತಾರೆ, ಅವರು ಸತ್ತು ಹೋಗಿದೆ ಅಂತ ಕೇಳ್ತಾರೆ, ಏನು ಮಾಡೋದು?
ಗುಂಡಿ ಕಾಣೋದಿಲ್ಲ, ನಾವು ಸರಿ ಇದೆ ಅಂತ ರೋಡು ಹೋಗ್ತೀವಿ, ಆ ಗುಂಡಿಗೆ ಧಕ್ಕಂತ ಬಿದ್ದರೆ ಮುಗಿದೋಯ್ತು. ಮತ್ತೆ.
ಸ್ಮಾರ್ಟ್ ಸಿಟಿ ಅಂತ ಹೇಳ್ತಾರೆ, ಯಾವುದು ಸ್ಮಾರ್ಟೇ ಇಲ್ಲ, ಒಂದು ಕೂಡ ಸ್ಮಾರ್ಟೇ ಇಲ್ಲ, ಎಲ್ಲ ಹೊಂಡನೇ ಇರೋದು.
ಈಗ ನೀವು ಕಾಣ್ತಾ ಇದ್ದೀರಿ ಈ ರೋಡಿನ ಅವಸ್ಥೆ ಹೇಗೆ ಉಂಟಂತೇಳಿ. ನಾನು ಸುಮಾರು ಈಗ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ನೋಡ್ತಾ ಇದ್ದೀನಿ. ಎಷ್ಟು ರಿಪೇರ್ ಮಾಡಿದ್ರು, ಏನೇ ಮಾಡಿದ್ರು, ಒಂದ್ಸಲ ಇದು ಬ್ಲಾಕ್ ಮಾಡಿ ಒಂದು ಆರು ತಿಂಗಳ ತನಕ ಬ್ಲಾಕ್ ಮಾಡಿಬಿಟ್ಟು ಅದನ್ನು ರಿಪೇರ್ ಮಾಡಲಿಕ್ಕೆ ಅಂತ ಹೊರಟದ್ದು, ಮತ್ತು ಕೂಡ ಅದು ಏನು ಸರಿಯಾಗಿ ಕಾಣ್ತಾ ಇಲ್ಲ. ಇಷ್ಟು ಇಂಪಾರ್ಟೆಂಟ್ ಹಾರ್ಟ್ ಆಫ್ the ಸಿಟಿಯಲ್ಲಿರುವಂಥ ಈ ಜಂಕ್ಷನಲ್ಲಿ ಕೂಡ ಒಂದು ರೋಡಿನ ಸರಿ ಮಾಡಿ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದರೆ that is actually ಹೇಳಬೇಕಾದ್ರೆ ಅದೊಂದು ಸೋಲು, ಸೋಲು ಅಂತಲೇ ಹೇಳಬೇಕು. ಯಾಕಂತ ಹೇಳಿದರೆ ನಾವೀಗ ಒಂದು ಗಾಡಿಗೆ ಇಷ್ಟೊಂದು ಟ್ಯಾಕ್ಸ್ ಕಟ್ತಾ ಇದ್ದೀನಿ, ಒಂದು ಗಾಡಿ ರಿಜಿಸ್ಟ್ರೇಷನ್ ಆಗಬೇಕಾದ್ರೆ ನಾವು ಇಷ್ಟೊಂದು ಅದಕ್ಕೆ ಅಮೌಂಟ್ ಖರ್ಚು ಮಾಡ್ತಾ ಇದ್ದೀನಿ, ಮತ್ತು ಸಹ ನಮ್ಮ ಗಾಡಿ ಈ ಥರ ಸಾದ್ ರೋಡಲ್ಲಿ ತಂದಿಳಿಸಿ ನಮ್ಮ ಗಾಡಿಗೆ ಪೆಟ್ಟು ಬರುವಂತ ಬರುವ ಹಾಗೆ. ಈಗ ನಮ್ಮ ತಂದೆ ತಾಯಿ ಅಂದರೆ ಹಿರಿಯವರೆಲ್ಲ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅವರ ಮೇಲಿಗೆ ಮೈಗೆ ಕಲ್ಲೆಲ್ಲ ರಟ್ತಾ ಉಂಟು, ದೊಡ್ಡ ಗಾಡಿಯ ಟೈರಿಂದ ನೀರು ಚೆಲ್ತಾ ಉಂಟು, ಕೊಳೆ ನೀರು ನಮ್ಮ ಮೈಗೆ ಚೆಲ್ತಾ ಉಂಟು, ಮಕ್ಕಳನ್ನು ಕರ್ಕೊಂಡು ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಇವೆಲ್ಲ ಭಾರಿ ವಿಪರೀತ ಪರಿಸ್ಥಿತಿಗಳು. ಇವಕ್ಕೆಲ್ಲ ಸ್ವಲ್ಪ ಗಮನ ಕೊಟ್ಟರೆ ಒಳ್ಳೇದಿತ್ತು ಅಂತ ನಾವು ಭಾವಿಸ್ತೇನೆ, ನಾನು ಭಾವಿಸ್ತಾ ಇದ್ದೇನೆ ನನ್ನ ನನ್ನ ಪರವಾಗಿ ಮತ್ತು ನಮ್ಮ ಸುತ್ತಮುತ್ತ ಇದೆಲ್ಲ ಅಂಗಡಿಯವರ ಪರವಾಗಿ. ಕೆಲವರು ಈಗ ಮಾತಾಡ್ಲಿಕ್ಕೇನೆ ಬೇಡ ಅಂತ ಆಗಿದೆ, ಈಗ ಆ ಪರಿಸ್ಥಿತಿಯಲ್ಲಿದೆ. ಈಗ ಹೆಚ್ಚಿನವರಿಗೆ ಕೇಳಿದರೆ ಅವ್ರು ಮಾತಾಡಲಿಕ್ಕೆ ಬೇಡ ಅಂತ ಹೇಳಿಬಿಟ್ಟಿದ್ದಾರೆ. ಹೆಚ್ಚಿನ ಸರ್ಕಾರಿ ಗಾಡಿಗಳು ಕೂಡ ಇದರಲ್ಲಿ ಓಡಾಡ್ತಾ ಉಂಟು. ಸೊ ಮುಟ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದು ಸುಳ್ಳು, ತಪ್ಪು. ಅದು ಅವರಿಗೆ ಅವರು ಹೋಗಿದೆ, ಬಟ್ ಅವರಿಗೆ ಅದು ಗೊತ್ತಿಲ್ಲ ಏನಂತ ಹೇಳಿ ಒಂದು ಕೇರ್ಲೆಸ್ ಆಗಿ ತಗೊಂಡಿದ್ದಾರಾ ಏನೋ. ಇದು ಒಂದಲ್ಲ, ಕೆಲವು ಕಡೆ ರೋಡ್ ಹೀಗೆ ಆಗಿದೆ. ಹೌದು, ಮಳೆ ಜೋರಿದೆ ಎಲ್ಲ ಸರಿ, ಹೌದು. ಅದಕ್ಕೆ ಬದಲು ಏನಾದರೂ ಉಪ ನಮ್ಗೆ ಏನಾದರೂ ಇದು ಮಾಡಿ ಕೊಡ್ಬೇಕಲ್ವಾ? ಅದಕ್ಕೆ ಈ ಥರವೇ ಬಿಟ್ಟರೆ ಹೇಗೆ? ಕೆಲವು ಕಡೆಯಲ್ಲಿ ಇದಕ್ಕಿಂತ ದೊಡ್ಡ ಮಾರ್ಗ ಉಂಟು, ಇದಕ್ಕಿಂತ ಜಾ ಜಾಸ್ತಿ ಗಾಡಿಗಳು ಓಡಾಡುವ ದಾರಿಗಳಿದೆ, ರಸ್ತೆಗಳುಂಟು. ಅಲ್ಲಿ ಎಲ್ಲ ಬಾರದಾಗಿರುವ ಪ್ರಾಬ್ಲಮ್ ಇಲ್ಲಿ ಮಾತ್ರ ಯಾಕೆ ಬರುವುದಂತ ಅರ್ಥ ಆಗ್ತಾ ಇಲ್ಲ.
ರೋಡ್ನ ವಿಷಯ ಹೇಳುವುದಾದರೆ ರಿಕ್ಷಾದವರಿಗೆ ನಮಗೆ ದುಡಿಲಿಕ್ಕೆ ಆಗುವುದಿಲ್ಲ. ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ದುಡಿಯುವಾಗ ನಮ್ಮ ಜೀವ ಎಲ್ಲ ಹೋಗ್ತದೆ, ಎಲ್ಲ ಗುಂಡಿ ಗಿಂಡಿ ಎಲ್ಲ ಉಂಟು ರೋಡ್ನಲ್ಲಿ. ಮತ್ತು ದುಡಿಲಿಕ್ಕೆ ಸಹ ಆಗುದಿಲ್ಲ, ಬಾಡಿಗೆ ಸಹ ಇಲ್ಲ. ಈ ಥರ ಎಲ್ಲ ರೋಡ್ನಲ್ಲಿ ಎಲ್ಲ ಹೋದರೆ ನಮಗೆ ಏನು ಮಾಡೋದು? ಕಸ್ಟಮರ್ ಹತ್ರ ಹೋಗಲೇಬೇಕಾಗ್ತದೆ, ಅಂದರೆ ಕೂತ್ಕೊಂಡ ಮೇಲೆ ನಾವು ರಿಕ್ಷಾ ಹೋಗಲೇಬೇಕಾಗ್ತದೆ. ಆದರೆ ಗಾಡಿಗೆ ಮೇಂಟೆನ್ಸ್ ಎಲ್ಲ ಎಲ್ಲ ರಿಪೇರಿ ಎಲ್ಲ ಬರ್ತದೆ, ಎಲ್ಲ ಟೈರ್ ಎಲ್ಲ ಇದಾಗೋದು, ಬ್ಲಾಸ್ಟ್ ಆಗೋದೆಲ್ಲ ಈ ಥರ ಎಲ್ಲ ಇರ್ತದೆ ಹೊಂಡಗೆಲ್ಲ ಬಿರುವ ಬೀಳುವಾಗ. ಮತ್ತು ಗಾಡಿ ಪಲ್ಟಿ ಆಗುವ ಚಾನ್ಸ್ ಸಹ ಉಂಟು. ಸ್ಲೋ ಹೋಗಬೇಕು ನಾವು, ಅಂದರೆ ಬ್ಯಾಟ್ರಿ ಗಾಡಿ ಎಲ್ಲ ಸ್ವಲ್ಪ ಸ್ಲೋ ಹೋಗಬೇಕು. ಒಂದು ಸ್ವಲ್ಪ ಫಾಸ್ಟ್ ಹೋದರೆ ಎಲ್ಲ ಗಾಡಿಗೆಲ್ಲ ಪ್ರಾಬ್ಲಮ್ ಎಲ್ಲ ಆಗ್ತದೆ. ಹೇಳ್ತಾರೆ ಅವರು, ಅವರು ರೋಡ್ ಸರಿ ಇಲ್ಲ, ಅವರು ಸಹ ಬೈತಾರೆ, ಡಿಪಾರ್ಟ್ಮೆಂಟಿಗೆ ಬೈತಾರೆ, ಕಾರ್ಪೊರೇಷನ್ಗೆ ಬೈತಾರೆ, ಅವರು ಸತ್ತು ಹೋಗಿದೆ ಅಂತ ಕೇಳ್ತಾರೆ. ಏನು ಮಾಡೋದು ಹೇಳಿ? ಸರ್ಕಾರಕ್ಕೆ ಏನು ಮಾಡೋದು? ನಮಗೊಂದು ಅದು ಒಂದು ಹೊಂಡವನ್ನು ರಿಪೇರಿ ಮಾಡಿ ಕೊಟ್ಟರೆ ಆಯಿತು, ಅಷ್ಟೇ ನಮ್ಮದು.
ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ತುಂಬ ಹಣ ಪಾಸಾಗಿತ್ತು. ಇಷ್ಟರ ತನಕ ಒಂದು ಕೆಲಸನೂ ಕೂಡ ಯಾರೂ ಮಾಡಲಿಲ್ಲ. ಕೇಂದ್ರ ಸರ್ಕಾರದಿಂದ ಬಂದಂಥ ಹಣದಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಒಳ್ಳೆಯ ರಸ್ತೆಯನ್ನು ಮಾಡ್ತೇವೆ, ಸ್ಮಾರ್ಟ್ ಸಿಟಿ ಕಾಮಗಾರಿಯನ್ನು ಮಾಡ್ತೇವೆ ಅಂತ ಹೇಳಿ ತುಂಬ ವರ್ಷದಿಂದ ಇವರು ಜನರನ್ನು ಮೋಸ ಮಾಡ್ತಾ ಇದ್ದಾರೆ. ಇಲ್ಲಿ ರಾಜ್ಯದಲ್ಲಿ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯರವರ ಸರ್ಕಾರ ಇದೆ. ಈ ಸರ್ಕಾರದಲ್ಲಿ ಇಲ್ಲಿಯ ಸಚಿವರುಗಳಿದ್ದಾರೆ ಹಾಗೂ ಎಮ್ ಎಲ್ ಎಗಳಿದ್ದಾರೆ. ಇವರು ಕೂಡ ಕೇಂದ್ರಕ್ಕೆ ಒಂದು ಮನವಿ ಮಾಡಿ ಈ ಕಾಮಗಾರಿಯನ್ನು ಆದಷ್ಟು ಬೇಗ ನಡೆಸಿಕೊಡಬೇಕು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಮೂರು ನಾಲ್ಕು ಸರ್ತಿ ಇವರು ಪ್ಯಾಚ್ ವರ್ಕ್ ಕಾಮಗಾರಿಯನ್ನು ಮಾಡಿದರು, ಒಂದು ಪ್ರಯೋಜನ ಇಲ್ಲ. ಇಲ್ಲಿ ವೆಹಿಕಲ್ ಹೋಗುವವರಿಗೆ, ಗಾಡಿಯಲ್ಲಿ ಹೋಗುವವರಿಗೆ ತುಂಬ ಸಮಸ್ಯೆ ಆಗ್ತಾ ಇದೆ. ಅದು ಮಂಗಳೂರಿಗೆ ಬರುವಂತಹ ಮೈನ್ ಎಂಟ್ರೆನ್ಸ್ ಸ್ಥಳ ಆಗಿರುತ್ತದೆ ಈ ಕಂಕನಾಡಿ ಎಂಬ ಸ್ಥಳ. ಆದ ಕಾರಣ ಆದಷ್ಟು ಬೇಗ ಎಲ್ಲರೂ ಸೇರಿ ಇದನ್ನು ಪ್ರತಿಭಟಿಸಿ ಒಂದು ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಬರುವಂತಹ ರಸ್ತೆ ಕಾಮಗಾರಿಯನ್ನು ನಡೆಸಿಕೊಡಬೇಕೆಂದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಯಾವಾಗಲೂ ಟ್ರಾಫಿಕ್ನವರ ತೊಂದರೆ ಇಲ್ಲಿ. ಟ್ರಾಫಿಕ್ನವರು ಇಲ್ಲೇ ನಿಲ್ಲೋದು, ಇಲ್ಲೇ ನಿಲ್ಲಿಸೋದು, ಗಾಡಿ ಸ್ಲೋ ಆಗುವಾಗ ಇಲ್ಲೇ ನಿಲ್ಲಿಸೋದು, ಅಲ್ಲಿ ಹಿಡ್ಕೊ ಮತ್ತೆ ಅದಕ್ಕೆ ಅದರ ಮೇಲೆ ಬ್ಲಾಕ್ ಆಗ್ತಾಯಿದೆ ಇಲ್ಲಿ. ಪುನಃ ಬ್ಲಾಕ್. ಅಲ್ಲಿ ರೋಡ್ ಒಂದೇ ಕಡೆ ಸರಿ ಇಲ್ಲ, ಒಂದು ಕಡೆ ಬ್ಲಾಕ್, ಅಲ್ಲಿ ಆಕ್ಸಿಡೆಂಟ್ ಆಗುವ ಚಾನ್ಸ್ ಎಲ್ಲ ಉಂಟು ಇಲ್ಲಿ.
ನಮಗೆ ಆಟೋ ದುಡಿಲಿಕ್ಕೆ ತುಂಬ ಕಷ್ಟ ಆಗಿದೆ ರೋಡಲ್ಲಿ. ಎಂದು ಅಂದರೆ ಒಂದು ಸಾರಿ ಗುಂಡಿಗೆ ಬಿದ್ದರೆ ಮತ್ತೆ ಹಣ ಖರ್ಚು ಮಾಡ್ಬೇಕಂದ್ರೆ ಮೂರರಿಂದ ನಾಲ್ಕು ಸಾವಿರ ಐದು ಸಾವಿರ ಖರ್ಚಾಗ್ತದೆ ಹಣ. ಅಷ್ಟು ಅಷ್ಟು ಗುಂಡಿ ಗುಂಡಿ ಎಲ್ಲಿ ಮಂಗ್ ಇಡೀ ಮಂಗಳೂರಲ್ಲೇ ಗುಂಡಿ ಗುಂಡಿ, ಒಂದು ರೋಡು ಕೂಡ ಸರಿ ಇಲ್ಲ. ಅಷ್ಟು ಪ್ರಾಬ್ಲಮ್ ಇದೆ. ಎಂತ ಮಾಡಬೇಕು, ಯಾರಿಗೆ ಹೇಳಬೇಕು, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ನಮಗೆ. ಅದಕ್ಕೆ ನಾವು ಸುಮ್ಮನೆ ಏನು ಮಾಡೋದು, ಹಾಗೇ ದುಡಿತಾ ಇದ್ದೀವಿ. ಬಂದರೆ ದುಡಿಯೋದು, ಇಲ್ಲಾಂದರೆ ರೋಡು ಚೆನ್ನಾಗಿದೆ ಅಲ್ಲಿ ಹೋಗ್ತೀವಿ, ರೋಡ್ ಸರಿ ಇಲ್ಲ ಅಂದರೆ ಸುಮ್ಮನೆ ಕೂತ್ಕೊಂತೀವಿ, ಬರೋದಿಲ್ಲ ಅಂತ ಹೇಳ್ತೀವಿ. ಹಾಗೆ ಅಷ್ಟು ಪ್ರಾಬ್ಲಮ್ ಇದೆ. ಯಾರಿಗೆ ಹೇಳಬೇಕು ನಮಗೂ ಗೊತ್ತಿಲ್ಲ. ನಾ ಗುಂಡಿ ಕಾಣೋದಿಲ್ಲ, ನಾವು ಸರಿ ಇದೆ ಅಂತ ರೋಡು ಹೋಗ್ತೀವಿ, ಆ ಗುಂಡಿಗೆ ಧಕ್ ಅಂತ ಬಿದ್ದರೆ ಮುಗಿದೋಯ್ತು. ಮತ್ತೆ ರೋಡಿಂದ ಟ್ರಾಫಿಕ್ ಸಿ ಜಾಮ್ ಆಗ್ತಾ ಉಂಟು. ರೋಡ್ ಕ್ಲಿಯರ್ ಇದ್ದರೆ ಜನ ವೆಹಿಕಲೆಲ್ಲ ಬೇಗ ಹೋಗ್ತದೆ, ಬೇಗ ಸ್ಪೀಡಲ್ಲಿ ಹೋಗ್ತದೆ. ರೋಡೇ ಸರಿ ಇಲ್ಲ ಅಂತಂದರೆ ವೆಹಿಕಲು ಟ್ರಾಫಿಕ್ ಮತ್ತು ಅದರಿಂದ ಜಾಸ್ತಿ ಆಗ್ತಾ ಉಂಟು, ತುಂಬ ಆಗ್ತಾ ಇದೆ. ಸ್ಮಾರ್ಟ್ ಸಿಟಿ ಅಂತ ಏನಿಲ್ಲ, ಸ್ಮಾರ್ಟ್ ಸಿಟಿನೇ Mangaluru. ಆದರೆ ಕೆಲವೊಂದಲ್ಲಿ ಉಂಟು ಎಲ್ಲ. ಅದು ಎಂಥದ್ದು ಏರಿಯಾ ಹೇಳ್ತಾರಲ್ಲ, ಒಳ್ಳೆ ಏರಿಯಾ ಇದ್ದಲ್ಲಿ ಎಲ್ಲ ರೋಡೆಲ್ಲ ಚೆನ್ನಾಗಿದೆ, ಸ್ವಲ್ಪ ಇದ್ದಲ್ಲಿ ರೋಡು ಅಷ್ಟು ಸರಿ ಇಲ್ಲ.
ಏನು ಮಾಡ್ತಾರೆ ಗೊತ್ತಿಲ್ಲ. ಓಟ್ ತಗೊಳ್ತಾರೆ ಬಂದು, ಏನು ಮಾಡೋದಿಲ್ಲ, ಕೆಲಸನೇ ಮಾಡೋದಿಲ್ಲ. Mangaluru ಸ್ಮಾರ್ಟ್ ಸಿಟಿ ಅಂತ ಹೇಳ್ತಾರೆ, ಯಾವುದು ಸ್ಮಾರ್ಟೇ ಇಲ್ಲ, ಒಂದು ಕೂಡ ಸ್ಮಾರ್ಟೇ ಇಲ್ಲ. ಎಲ್ಲ ಹೊಂಡನೇ ಇರೋದು ರೋಡ್ ಎಲ್ಲ. ಏನು ಮಾಡ್ತಾರೆ ಗೊತ್ತಿಲ್ಲ. ಹೇಗೆ ನಮಗೆ ಓಡಿಸಲಿಕ್ಕೆ ಕಷ್ಟ ಆಗ್ತದೆ, ನಮಗೆ ಬೇಜಾರು ಕೂಡ ಆಗ್ತದೆ. ಹೊಂಡಕ್ಕೆ ಹಾಕ್ಕೊಂಡು ಹೊಸ ಗಾಡಿಯನ್ನು ಹೊಂಡಕ್ಕೆ ಹಾಕ್ಕೊಂಡು ಹೋಗಬೇಕು.